ನಾವು ಗೌರಿ ಗಣೇಶ ಹಬ್ಬಕ್ಕೆ ಬ್ಯಾಂಗ್ಳೂರಿಂದ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಯಾವಾಗಲೂ ಗೌರಿ ಬಾಗ್ನ ಅಮ್ಮನ ಮನೇಲೇ ತೊಗೊಳ್ತೀನಿ. ಸೊ ಇನ್ನೇನು ಫೈನಲಿ ನಾವು ರೀಚ್ ಆಗ್ತೀವಿ. Here is my cute ಅಳಿಯ ಮೋಹಿತ್ ಆ್ಯಂಡ್ ನನ್ನ ಮುದ್ದು ಸೊಸೆ ಕೂಡ ಬರ್ತಾಳೆ. ಸೊ ಇವಳು ಡಿಂಪನ the Gauri, so ಕ್ಯೂಟ್ನ. ಸೊ ಈ ಥರ ನಾವು ಅವತ್ತು ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಡೇಗೆ ಬಾಗ್ನ. ಸೊ ಇದು ನಮ್ಮನೆ ಮುದ್ದು ಗೌರಿ ನೋಡ್ತಾ ಇರ್ಬೋದು. ನಾವು ಈ ಥರ ಗೌರಿನ ಕೂರಿಸ್ಬಿಟ್ಟು ಬಾಗ್ನ ಇಟ್ಬಿಟ್ಟು ಬಾಗ್ನ ತೊಗೊಳ್ತೀವಿ. ಸೊ ನಾನು, ಮೇಘ ಮತ್ತು ಅಮ್ಮ ಗೌರಿಗೆ ಆರತಿ ಮಾಡ್ತಾಯಿದ್ದೀವಿ. ಅದಾದಮೇಲೆ ಗೌರಿ ಎಳೆನ ಎಲ್ರಿಗೂ ಕಟ್ಬಿಟ್ಟು ನಾವು ಕಟ್ಕೊಂಡ್ಬಿಟ್ಟು ಬಾಗ್ನ ತೊಗೊಳ್ತೀವಿ. ಸೊ ಗೌರಿ ಗೌರಿ ಬಾಗ್ನ ತಗೋ ಅಂತ ಹೇಳ್ಬಿಟ್ಟು ಮೂರು ಸಲ ಹೇಳಿಬಿಟ್ಟು ಬಾಗ್ನ ನಾವು ತೊಗೊಳ್ತೀವಿ. ನಾವು ತೊಗೋಬೇಕಾದ್ರೆ ಗೌರಿ ಗೌರಿ ಬಾಗ್ನ ಕೊಡು ಅಂತ ಹೇಳ್ಬಿಟ್ಟು ಮೂರು ಸಲ ಹೇಳ್ಕೊಳ್ತೀವಿ. ಇದೇ ಥರ ನಾವು ಮೂರು ಜನ ಬಾಗ್ನ ತೊಗೊಳ್ತೀವಿ. ನಮ್ಮನೆ ಮುದ್ದು ಗೌರಿಗೆ ಕೂಡ ಬಾಗ್ನ ಕೊಟ್ಬಿಟ್ಟು ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡು ಕೆಲವು ಪಿಕ್ಚರ್ಸ್ನ ಕ್ಲಿಕ್ ಮಾಡಿಕೊಂಡು ಆಮೇಲೆ ನಾವು ಫೈನಲಿ ನಾವು ಗೌರಿಗಳು ಫೋಟೋನ ಕ್ಲಿಕ್ ಮಾಡಿ ಈ ಡೇನ ಎಂಡ್ ಮಾಡ್ತಾಯಿದ್ದೀವಿ.